ಹಲೋ, ನಾನ್ ಸೂರಜ್.
ಹಾ, ನಾನ್ ರಿಷಾ.
ಮೋಸ್ಟ್ಲಿ ನೀನ್ ರಾಶಿಕಾ ಅಂತ ಹೇಳ್ಬೇಕಂತಿದ್ಯ ಅನ್ಸುತ್ತೆ.
ಇಲ್ಲ ಇಲ್ಲ, ಅದು ಹೋದ್ ವಾರ, ಇವಾಗ ನಾನ್ ರಿಷಾ.
ಸರಿ ಹೇಳು.
ನಾನೇನ್ ಹೇಳಿ, ನೀನ್ ಫೋನ್ ಮಾಡಿದ್ದು, ನೀನ್ ಹೇಳು ಫಸ್ಟ್.
ನೀನ್ ಹಿಂಗೆ ಜೋರಾಗಿ ಮಾತಾಡಿದ ತಕ್ಷಣ ಕ್ಯಾಮ್ರಾ ಎಲ್ಲ ನಿನ್ ಮೇಲೆ ಫೋಕಸ್ ಆಗ್ಬಿಡುತ್ತೆ ಅನ್ನೋ ಭ್ರಮೇಲಿ ಇರ್ತೀಯ ನೀನು.
ಕೊಡೋಣ ಕೊಡೋಣ, ಇವತ್ತು ಫುಲ್ ಡೇ ಶಿಫ್ಟ್ ಕೊಡೋಣ. ಏನ್ ಮಾಡೋದು, ನಂಗೆ ಸಿಗೋರೆಲ್ಲ ಬರೀ ತಲ್ದೆಂಗೋರೆ ಆಗ್ಬಿಟ್ಟವ್ರೆ.
ನೀನು ಎಲ್ಲಾರ್ಗೂ ತಲ್ದೆಂಗ ಅಂತ್ಯ, ಆದ್ರೆ ನಿನ್ಗೆ ಗೊತ್ತಿಲ್ಲ ನಿನ್ ತಲ್ದೆಂಗ ಪ್ರೋ ಮ್ಯಾಕ್ಸ್ ಅಂತ. ಓ ಅಣ್ಣೋ, ನಾ ನಿಮ್ಮ ಅಭಿಮಾನಿ ಅಣ್ಣೋ.
ನಂಗ್ ಗೊತ್ತು ನೀವೆಲ್ಲ ಹಿಂಗೆ ಆಡೋದು, ಅದಕ್ಕೆ ನಾನು ಅವತ್ತಿನ ಕಳ್ಳುನ್ ನಂಬರು ಮಳ್ಳುನ್ ನಂಬಲ್ಲ.
ನಾನು ಅಷ್ಟೇ, ಮಳ್ಳುನ್ ನಂಬುದ್ರು ಮಿಂಡಿನ್ ನಂಬಲ್ಲ.
ಓ ಅಣ್ಣೋ, ಇವತ್ತು ಡೇ ಶಿಫ್ಟ್ ಅಲ್ಲ, full night shift, non stop ಒಡಿ ಒಡಿ. ಹಾ, ಅದಕ್ಕೆ ನೀನ್ ಫಸ್ಟ್ 2 ವಾರ ಕಳ್ಕೊಳ್ಳಂಗ್ ಇದ್ಬಿಟ್ಟು ಇವಾಗ ಮಳ್ಳ ಮಳ್ಳ ಮಂಚಕ್ಕೆ ಕಾಳು ಅಂದ್ರೆ 3 ಮತ್ತೊಂದು ಅನ್ನಂತೆ. ನಾನ್ 2 ಮತ್ತೊಂದು ಅಂತೀನಿ ಅಣ್ಣ, 5ರಲ್ಲಿ 1 ಮೈನಸ್ ಅನ್ಬೋದು. ಏ, ನೀನ್ ಎಷ್ಟಲ್ಲೇ ಇರ್ಬೇಕು ಅಷ್ಟಲ್ಲೇ ಇರು.
ನಾನು ಅಷ್ಟಲ್ಲೇ ಇದ್ದೀನಿ.
ಏ, ನಿಂಗ್ ಮಾತಾಡಕ್ ಇಷ್ಟ ಇದೆ ಮಾತಾಡು, ಇಲ್ಲಾಂದ್ರೆ ಮಾತಾಡಬೇಡ.
ನಂಗ್ ಮಾತಾಡ್ತೀನಿ.
ಏ, ನಿಂಗೇನ ಇವಾಗ ನಿಂಗ್ ಕಾಲ್ ಕರ್ಕೊಂಡ್ ಜಗಳಕ್ ಬರ್ತಿದ್ಯೇನೋ? ಏಯ್, ಕ್ಲೀನ್ ಆಗಿ ಮಾತಾಡು, ಅದೇ ಮಾತು ಮುಂಚೆ ಏ, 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 ಏ ಅಂತೀಯ.
ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು.
ಅಮ್ಮ ಬೈದಾಗ ಹೆಣ್ಮಕ್ಳು, ಅಮ್ಮ ಚಪ್ಪಲಿ ತಗೊಂಡ್ ಹೊಡೆದ್ರು ಕೂಡ ಗಂಡ್ ಮಕ್ಳು.
ಸಿಗರೇಟ್ ಸೇದಲ್ಲ, ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಕೆಟ್ಟ ಮಾತು ಹುಟ್ಟದಾಗಿಂದ ಬೈಯಕ್ ಬರಲ್ಲ. ಅಷ್ಟು ಮುದ್ದಾಗ್
ಅಲ್ಲ ಸರ್, ಎಷ್ಟು ಚಂದ ಬೆಳ್ಳಗ್ ಅವ್ರಲ್ಲ.
ಇಲ್ಲ, ಏಯ್ ಅಂತಾನು ಬೈದಿಲ್ಲ. ಒಂದ್ ದಿವಸ ಬೈಯ ಪ್ರಸಂಗ ಬಂದ್ಬಿಡುತ್ತೆ, ಏನ್ ಮಾಡೋದು, ಬೈಯಕ್ಕೆ ಬೈದ್ರೆ ಅಳ್ತಾನೆ ಅಂತ ಗೊತ್ತು.
ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ? ಆ ಚಿಟ್ಟೆಯಾಗಿಯೇ.